ನಮಸ್ಕಾರ ಸ್ನೇಹಿತರೆ, welcome back to my channel. ಸ್ನೇಹಿತರೆ, ನೀವು ಯಾವಾಗಲಾದರೂ ಯೋಚಿಸಿದ್ದೀರಾ, ಒಬ್ಬ ವ್ಯಕ್ತಿ ಸತ್ತ ನಂತರ ಅವರ ಬೆರಳಚ್ಚು ಅಂದರೆ fingerprint ಬಳಸಿ ಮೊಬೈಲ್ ಫೋನ್ ಅನ್‌ಲಾಕ್ ಮಾಡಬಹುದಾ? ಸಿನಿಮಾಗಳಲ್ಲಿ ನಾವು ಇದನ್ನು ಹಲವಾರು ಬಾರಿ ನೋಡಿದ್ದೇವೆ. ಆದರೆ ನಿಜ ಜೀವನದಲ್ಲಿ ಇದು ಸಾಧ್ಯವೇ? fingerprint ಸೆನ್ಸರ್ ಹೇಗೆ ಕೆಲಸ ಮಾಡುತ್ತದೆ? ಸತ್ತವರ ಚರ್ಮದಿಂದ ಅದು ಗುರುತಿಸಬಹುದೇ? ಇಂದಿನ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಈ ವಿಡಿಯೋ ಈ ವಿಷಯದ ಹಿಂದಿರುವ ವೈಜ್ಞಾನಿಕ ಸತ್ಯ ಮತ್ತು ಅನೇಕ ಜನರಿಗೆ ತಿಳಿದಿರದ ರಹಸ್ಯ. ಕೊನೆಯವರೆಗೂ ವಿಡಿಯೋ ನೋಡಿ. ನಿಮ್ಮಲ್ಲಿ ಕೆಲವರು ನಂಬಲು ಅಸಾಧ್ಯವಾಗುವಂತಹ ಮಾಹಿತಿ ನಿಮಗೆ ಸಿಗಲಿದೆ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಎಲ್ಲರ ಬಳಿ ಸ್ಮಾರ್ಟ್ಫೋನ್ಗಳಿವೆ. ಮೊಬೈಲ್ ಭದ್ರತೆಗಾಗಿ ಎಲ್ಲರೂ ಸುಲಭವಾದ ಫಿಂಗರ್ ಪ್ರಿಂಟ್ಗಳನ್ನು ಬಳಸುತ್ತಾರೆ. ಆದರೆ ಯಾರಾದರೂ ಸತ್ತರೆ ಅವರ ಫೋನನ್ನು ಅವರ ಫಿಂಗರ್ ಪ್ರಿಂಟ್ಗಳಿಂದ ಅನ್‌ಲಾಕ್ ಮಾಡಲಾಗುತ್ತದೆಯೇ ಅಥವಾ ಇಲ್ಲವೇ? ಅನೇಕ ಜನರಿಗೆ ಈ ಬಗ್ಗೆ ಅನುಮಾನಗಳಿವೆ. ಸ್ನೇಹಿತರೆ, ಪ್ರತಿಯೊಬ್ಬ ವ್ಯಕ್ತಿಯ ಹೆಬ್ಬೆರಳು ವಿಭಿನ್ನವಾಗಿರುತ್ತದೆ. ಆದರೆ ಸಾವಿನ ನಂತರ ಫೋನ್ ಅನ್‌ಲಾಕ್ ಆಗುತ್ತದೆಯೇ? ಸತ್ತ ವ್ಯಕ್ತಿಯ ಫಿಂಗರ್ ಪ್ರಿಂಟ್ನೊಂದಿಗೆ ಫೋನನ್ನು ಅನ್‌ಲಾಕ್ ಮಾಡಲಾಗುತ್ತದೆಯೇ? ಫೋನ್ಗಳಲ್ಲಿ ಬಳಸುವ ಸಂವೇದಕದ ಪ್ರಕಾರವು ಸಾವಿನ ನಂತರ ಕಳೆದ ಸಮಯವನ್ನು ಅವಲಂಬಿಸಿರುತ್ತದೆ. ಸ್ನೇಹಿತರೆ, ಪ್ರಸ್ತುತ ಮೊಬೈಲ್ ಫೋನ್ಗಳಲ್ಲಿ ಮುಖ್ಯವಾಗಿ ಮೂರು ವಿವಿಧ fingerprint ಸಂವೇದಕಗಳನ್ನು ಬಳಸಲಾಗುತ್ತದೆ. ಅವು ಆಪ್ಟಿಕಲ್, ಕೆಪ್ಯಾಸಿಟಿವ್ ಮತ್ತು ಅಲ್ಟ್ರಾಸೋನಿಕ್. ಪ್ರತಿಯೊಂದು ಸಂವೇದಕವು ತನ್ನದೇ ಆದ ತಂತ್ರಜ್ಞಾನ ಮತ್ತು ಅನುಕೂಲಗಳನ್ನು ಹೊಂದಿದೆ. ಸಾವಿನ ನಂತರದ ಮೊದಲ ಕೆಲವು ಗಂಟೆಗಳಲ್ಲಿ ಚರ್ಮವು ಇನ್ನೂ ಮೃದುವಾಗಿದ್ದಾಗ ಆಪ್ಟಿಕಲ್ ಅಥವಾ ಕೆಪ್ಯಾಸಿಟಿವ್ ಸಂವೇದಕಗಳು ತಾತ್ಕಾಲಿಕವಾಗಿ ಕಾರ್ಯನಿರ್ವಹಿಸಬಹುದು. ಆದರೆ ಸ್ನೇಹಿತರೆ, ಹನ್ನೆರಡರಿಂದ ಇಪ್ಪತ್ನಾಲ್ಕು ಗಂಟೆಗಳ ನಂತರ ಪರಿಸ್ಥಿತಿ ಬದಲಾಗುತ್ತದೆ. ಚರ್ಮವು ಕುಗ್ಗಲು ಪ್ರಾರಂಭಿಸುತ್ತದೆ, ತೇವಾಂಶವನ್ನು ಕಳೆದುಕೊಳ್ಳುತ್ತದೆ ಮತ್ತು ಕಡಿಮೆ ವಾಹಕವಾಗುತ್ತದೆ. ಇದು ಕೆಪ್ಯಾಸಿಟಿವ್ ಸಂವೇದಕವು ಸಂಪೂರ್ಣವಾಗಿ ವಿಫಲಗೊಳ್ಳಲು ಕಾರಣವಾಗುತ್ತದೆ. ಸ್ನೇಹಿತರೆ, ಇದರರ್ಥ ಮೃತ ವ್ಯಕ್ತಿಯ ಬೆರಳಚ್ಚು ಕೆಲಸ ಮಾಡುವುದಿಲ್ಲ. ಅದೇ ರೀತಿ ಆಪ್ಟಿಕಲ್ ಮತ್ತು ಅಲ್ಟ್ರಾಸಾನಿಕ್ ಸಂವೇದಕಗಳು ರಕ್ತದ ಹರಿವಿನ ಕೊರತೆಯನ್ನು ಪತ್ತೆ ಮಾಡಿ ಫೋನ್ ಅನ್‌ಲಾಕ್ ಮಾಡುವುದನ್ನು ತಕ್ಷಣವೇ ತಿರಸ್ಕರಿಸುತ್ತವೆ. ಸ್ನೇಹಿತರೆ, ಈ ಇನ್ಫಾರ್ಮೇಷನ್ ಪ್ರಕಾರ ಕೆಲವು ಗಂಟೆಗಳಲ್ಲಿ ಮಾತ್ರ ಸತ್ತ ವ್ಯಕ್ತಿಯ fingerprint ಮೂಲಕ ಮೊಬೈಲ್ ಅನ್‌ಲಾಕ್ ಮಾಡಬಹುದು. ಸ್ನೇಹಿತರೆ, ಈ ಇನ್ಫಾರ್ಮೇಷನ್ ಪ್ರಕಾರ ವ್ಯಕ್ತಿ ಸತ್ತ ಕೆಲವು ಗಂಟೆಗಳು ಮಾತ್ರ ಸತ್ತ ವ್ಯಕ್ತಿಯ fingerprint ಮೂಲಕ ಮೊಬೈಲ್ ಅನ್‌ಲಾಕ್ ಮಾಡಬಹುದು. ಸ್ನೇಹಿತರೆ, ಈ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.